ನೋಡಿ, ಇಡೀ ಮನುಷ್ಯ ವರ್ಗವನ್ನ ಎರಡಾಗಿ ವಿಭಾಗಿಸಬಹುದು. ಗಂಡಸರು, ಹೆಂಗಸರು, ಪುರುಷರು, ಸ್ತ್ರೀಯರು, ಎರಡಾಗಿ ವಿಭಾಗಿಸಬಹುದು. ಹಾಗೆಯೇ ನಮ್ಮ ಅಸ್ತಿತ್ವವನ್ನು ಕೂಡ ಎರಡಾಗಿ ವಿಭಾಗಿಸಬಹುದು. ಅದು ಜೀವನ ಮತ್ತು ಜೀವಿಕೆ. ಜೀವನ ಗೊತ್ತು, ಜೀವನ ಅಂದ್ರೆ ಬದುಕು ಅಂತ. ಜೀವಿಕೆ ಅಂದ್ರೆ ಬದುಕಿಗಾಗಿ ನಾವೇನೆಲ್ಲ ಮಾಡ್ತೇವೋ ಅದಕ್ಕೆ ಜೀವಿಕೆ ಅಂತ ಹೆಸರು. ಈಗ ಬದುಕಬೇಕು ಅಂದ್ರೆ ಉಸಿರಾಡಬೇಕು, ಊಟ ಮಾಡಬೇಕು, ನೀರು ಕುಡಿಬೇಕು, ನಿದ್ದೆ ಮಾಡಬೇಕು, ನೆಲೆ ಬೇಕು, ಎಲ್ಲ ಬೇಕು. ಇದೆಲ್ಲ ಬೇಕು ಅಂದ್ರೆ ಹಣ ಬೇಕು, ಹಣ ಬೇಕು ಅಂದ್ರೆ ದುಡಿಬೇಕು. ಆ ದುಡಿಯೋದಕ್ಕೆ ಜೀವಿಕೆ ಅಂತ ಹೆಸರು. ಜೀವನೋಪಾಯ ಅಂತ ಜೀವಿಕೆ ಅಂತ. ಜೀವನ ಅಂದ್ರೆ ಆ ಜೀವಿಕೆಯ ಫಲ ಅಂತ. ಹಾಗೆ ದುಡಿದು ಹಣ ತಂದ ಮೇಲೆ ಮುಂದೇನು ಮಾಡ್ತೇವೆ ನಾವು, ಅದಕ್ಕೆ ಜೀವನ ಅಂತ ಹೆಸರು. ಮುಂದೇನು ಮಾಡ್ತೇವೆ ಅಂದ್ರೆ ಇದೇ ಎಲ್ಲ ನಾವು ಮಾಡ್ತಕ್ಕಂಥದ್ದು. ನಾವಾಗಲೇ ಹೇಳಿದಾಗೆ ನಾವು ಮಲಗ್ತೇವೆ, ಏಳ್ತೇವೆ, ಊಟ ಮಾಡ್ತೇವೆ, ಒಡನಾಡ್ತೇವೆ, ಎಲ್ಲೋ ವಿಹಾರ ಹೋಗ್ತೇವೆ, ಪೂಜೆ ಮಾಡ್ತೇವೆ, ಇದೆಲ್ಲ ಜೀವನ ಅಂತ. ಯಜ್ಞಯಾಗ ಮಾಡ್ತೇವೆ, ಖುಷಿ ಪಡ್ತೇವೆ, ಅಂತಿಮವಾಗಿ ಆ ಖುಷಿಗೆ ಜೀವನ ಅಂತ ಹೆಸರು. ನಾವೇನು ಸಂಭ್ರಮ ಪಡ್ತೇವೆ, ಏನು ಸಂತೋಷ ಪಡ್ತೇವೆ, ಏನು ದುಡಿಮೆಯ ಫಲ ಅನುಭವಿಸ್ತೇವೆ, ಅದಕ್ಕೆ ಜೀವನ ಅಂತ ಹೆಸರು. ಈ ಎರಡನ್ನು ಕೂಡಿಸಿ ಇದರಲ್ಲಿ ಯಾವುದು ಯಾವುದು, ಯಾರು ಯಾವುದು ಅಂದ್ರೆ ಜೀವನ ಮಹಿಳೆ, ಜೀವಿಕೆ ಪುರುಷ ಅಂತ. ಮಹಿಳೆ ಅಂದ್ರೆ ಮನೆ ಅಂತ. ಮಹಿಳೆ ಅಂದ್ರೆ ಈಗ ಊಟ ಮಾಡಬೇಕು ಅಂದ್ರೆ ಅಡುಗೆ ಮಾಡಬೇಕು, ಅದು ಮಹಿಳೆ ಮಾಡ್ತಾಳೆ ಅದನ್ನ, ಅದು ಜೀವನ. ಬಟ್ಟೆ ಉಡಬೇಕು ಅಂದ್ರೆ ಬಟ್ಟೆ ತೊಳಿಬೇಕು, ಇಸ್ತ್ರಿ ಮಾಡ್ಬೇಕು, ಅದನ್ನ ಜೋಡಿಸಿಡ್ಬೇಕು, ಇದನ್ನ ಮಹಿಳೆ ಮಾಡ್ತಾ ಇದ್ಲು ಯಾವಾಗಲೂ, ಅದು ಜೀವನ. ಮನೇಲಿರ್ಬೇಕು ಅಂದ್ರೆ ಮನೆ ಒಪ್ಪವರ್ಣವಾಗಿರ್ಬೇಕು, ಸ್ವಚ್ಛವಾಗಿರ್ಬೇಕು, ವ್ಯವಸ್ಥಿತವಾಗಿರ್ಬೇಕು, ಅದನ್ನ ಮಹಿಳೆ ಮಾಡ್ತಾ ಇದ್ಲು. ಮಲಗಬೇಕು ಅಂದ್ರೆ ಮಲಗೋ ಕೋಣೆ ಚೆನ್ನಾಗಿರ್ಬೇಕು, ಹಾಸಿಗೆ ಇರಬೇಕು, ಅಲ್ಲಿ ಬೇಕಾದ ವ್ಯವಸ್ಥೆಗಳು ಇರಬೇಕು, ಅದನ್ನೆಲ್ಲ ಮಹಿಳೆ ಮಾಡ್ತಾ ಇದ್ಲು. ಪುರುಷ ಮಾಡೋದೇನಂದ್ರೆ ಹೊರಗಡೆ ಹೋಗಿ ದುಡಿದು ಬರೋದು, ಬಂದ ನಂತರ ಇಲ್ಲಿ ಫಲಾನುಭವ ಮಾತ್ರ ಮನೆಯೊಳಗೆ ಮಾಡ್ತಕ್ಕಂಥದ್ದು. ಆ ವ್ಯವಸ್ಥೆ ಅವನ ಪಾತ್ರ ಅಲ್ಲ, ಅವನ ಭಾಗ ಅಲ್ಲ, ವ್ಯವಸ್ಥೆ ಭಾಗ ಪೂರ್ತಿ ಮಹಿಳೆ ಇದ್ದು ಅಲ್ಲಿ. ಇದೇನಾಗಿದೆ ಅಂದ್ರೆ ಇವತ್ತಿನ ಕಾಲದಲ್ಲಿ ಅದು ಅದು ಕಡಿಮೆ ದರ್ಜೆ ಕೆಲಸ ಅಂತ. ಯಾವುದು ಮನೇಲಿರೋದು, ಮನೆ ನೋಡ್ಕೊಳ್ಳೋದು, ಊಟ ತಿಂಡಿ, ಬಟ್ಟೆ ಬರೆ, ಇದೆಲ್ಲ ಕಡಿಮೆ ದರ್ಜೆ ಕೆಲಸ. ಯಾಕೆ ಹಾಗಾಯ್ತು?
ಅಂದ್ರೆ ಮನೆ ಅಥವಾ ಮನೆಯ ಇಡೀ ಪರಿಕಲ್ಪನೆ ಅದು ಅದು ಯಾಕೆ ನಿಕೃಷ್ಟ ಆಯ್ತು ಅಂತ ಯಾರ ಕಾರಣ? ಅದಕ್ಕೆ ಆ ಹೆಣ್ಮಗಳಂತೂ ಕಾರಣ ಅಲ್ಲ, ಅವಳದೇನು ತಪ್ಪಿಲ್ಲ ಅದರಲ್ಲಿ. ಅವಳು ಯಾಕೆ ಹಾಗೆ ಹೇಳ್ತಿದ್ದಾಳೆ ಅಂದ್ರೆ ಅದಕ್ಕೆ ಮರ್ಯಾದೆ ಕಡಿಮೆ ಇದೆ ಅಂತ. ಒಟ್ಟು ಸಮಾಜದಲ್ಲಿ ಅದಕ್ಕೆ ಮರ್ಯಾದೆ ಕಡಿಮೆ ಇದೆ. ಮನೇಲಿದ್ದಾಳೆ ಅಂದ್ರೆ ಹೌದಾ ಪಾಪ. ಆದ್ರೆ ವಾಸ್ತವ ಏನು ಅಂತ, ವಾಸ್ತವ ಏನು ಅಂತ ಈಗ ಅಂತರಂಗ ದೊಡ್ಡದೋ ಬಹಿರಂಗ ದೊಡ್ಡದೋ ಅಂತ ನೀವು ಯಾವ ಸಂತರನ್ನು ಕೇಳಿ, ನೀವು ಯಾವ ಅಧ್ಯಾತ್ಮೆಯನ್ನು ಕೇಳಿ, ಅವನು ಒಂದೇ ನಿಮಿಷಕ್ಕೆ ಉತ್ತರ ಕೊಡ್ತಾನೆ, ಒಂದೇ ಕ್ಷಣಕ್ಕೆ ಉತ್ತರ ಕೊಡ್ತಾನೆ. ಅಂತರಂಗ ದೊಡ್ಡದು ಅಂತ. ಸ್ತ್ರೀ ಅಂದ್ರೆ ಅಂತರಂಗ, ಪುರುಷ ಅಂದ್ರೆ ಬಹಿರಂಗ. ಹೊರಗಡೆ ಹೋಗಿ ದುಡಿಯೋನು ಅವನು ಪುರುಷ, ಅದು ಬಹಿರಂಗ. ಅದು ಮನೆ ಒಳಗೆ ಅಂದ್ರೆ ಅಂತರಂಗ, ಅದು ಸ್ತ್ರೀ ಅದು ಅಂತ. ಮತ್ತೆ ತುಂಬಾ ಮುಖ್ಯವಾದ್ದೇನು ಅಂದ್ರೆ ಜೀವಕ್ಕೆ ಜೀವನಕ್ಕಾಗಿ ಹೊರತು ಜೀವನ ಜೀವಿಕೆಗಾಗಿ ಅಲ್ಲ. ಇದು ಇವತ್ತು ಕೂಡ ಇದನ್ನ ಈ ತತ್ವಕ್ಕೆ ಮರ್ಯಾದೆ ಇರತಕ್ಕಂಥದ್ದು, ಇದಕ್ಕೆ ಬೆಲೆ ಇರತಕ್ಕಂಥದ್ದು. ನಾವು ಯಾವಾಗಲೂ ಕೇಳ್ತೇವೆ ಮಾತನ್ನ, ಮನೆಗಾಗಿ ಆಫೀಸೋ, ಆಫೀಸಿಗಾಗಿ ಮನೆಯೋ, ಜೀವನಕ್ಕಾಗಿ ಸಂಬಳವೋ, ಸಂಬಳಕ್ಕಾಗಿ ಜೀವನವೋ. ಆಫೀಸ್ ಇರೋದು ಮನೆಗಾಗಿ, ಅವನು ಹೊರಗಡೆ ಹೋಗಿ ದುಡಿಯೋದು ಮನೆಗಾಗಿ ಅಂತ ಅದ್ ನೆನ್ಪಿಟ್ಕೊಳ್ಳಿ ಅಂತ. ಇದು ಫಲ, ಅದು ಸಾಧನ ಮಾತ್ರ ಅಂತ. ಇದು ಇದು ಬದುಕಿನ ತಿರುಳು ಇದು ಅಂತ. ನಮ್ ಬದುಕು ಅಂದ್ರೇನು? ಆಫೀಸ್ಗೆ ಹೋಗಿ ದುಡಿಯೋದೇ ಬದುಕ ಅಥವಾ ಅನುಭವಿಸೋದು ಬದುಕ ಅಂತ. ಆ ಅನುಭವ ಅನ್ನೋದು ಬದುಕಿನ ಜೀವ ಅಥವಾ ಜೀವಾಳ, ಜೀವನಾಡಿ ಅಂತ. ಅದೆಲ್ಲಿದೆ ಅಂದ್ರೆ ಇಲ್ಲೇ ಇದೆ, ಮನೆಯಲ್ಲಿದೆ, ಆಫೀಸಲ್ಲಿ ಇಲ್ಲ. ಅದು ನಿಜವಾದ ಬದುಕು ಮನೆಯಲ್ಲಿದೆ ಅಂತ. ಆದ್ರೆ ಇವತ್ತು ಎಂಥ ದುರ್ಬಲ ಪ್ರಸಂಗ ಬಂದಿದೆ ಅಂದ್ರೆ ಆ ನಿಜವಾದ ಬದುಕು ಅನ್ನೋ ಅಂಶವೇ ಇಲ್ಲ, ಇಬ್ರಿಗೂ ಇಲ್ಲ, ಇಬ್ರಿಗೂ ಇಲ್ಲ. ಯಾಕಂದ್ರೆ ಇಬ್ಬರು ಬಹಿರಂಗ ಆದ್ರೆ, ಇಬ್ರು ಹೊರಗಡೆ ಹೋಗಿ ದುಡಿಯೋದಾದ್ರೆ ಸಹಜವಾಗಿ ಮನೆ ಅನಾಥವಾಯ್ತು. ಇಬ್ರು ರಾತ್ರಿ ಎಷ್ಟೊತ್ತಿಗೋ ಬರೋದಾದ್ರೆ ಮನೆಗೆ, ಮನೆ ಒಂದು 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 ಟ್ರಾನ್ಸಿಷನ್ ಪಾಯಿಂಟ್ ಅಷ್ಟೇ ಅದು. ಅಂದ್ರೆ ಆಫೀಸಿಂದ ಬಂದು ಆಫೀಸಿಗೆ ಹೋಗ್ಬೇಕಾಗಿದೆ, ಮಧ್ಯೆ ಎಲ್ಲಾರು ಒಂದ್ ಕಡೆಗೆ ಒಂದ್ ಜಾಗ ಬೇಕಲ್ಲ, ಒಂದು ಬಸ್ ಸ್ಟ್ಯಾಂಡ್ ತರ, ಅದು ಎಲ್ಲೊಂದ್ ಕಡೆ ಆ ತರದೊಂದು ಕೇಂದ್ರ ಆಗಿಬಿಟ್ಟಿದೆ ಮನೆ ಅಂದ್ರೆ ಅಂತ. ಮನೆ ಅನಾಥ, ಮಕ್ಕಳು ಅನಾಥ. ಅಕ್ಷರಶಃ ಮಕ್ಕಳು ಯಾರ ಮಕ್ಕಳು ಆಗಿ ಬೆಳೀತಾರೆ. ನಮ್ಮ ಮಕ್ಕಳು ಅಂದ್ರೆ ನಾವು ಹೆತ್ತಿದ್ದಂತಷ್ಟು ಮಾತ್ರ, ಮುಂದಿಂದೆಲ್ಲ ಯಾರೋ ಮಾಡ್ತಾರೆ. ಅತಿ ಮುಖ್ಯವಾಗಿರ್ತಕ್ಕಂಥ ಈ ಮನೆ ಅನ್ನೋ ಭಾಗ, ಮಕ್ಕಳು ಅನ್ನೋ ಭಾಗ, ಊಟ ಅನ್ನೋ ಭಾಗ, ಬಟ್ಟೆ ಅನ್ನೋ ಭಾಗ, ದೇವರು ಅನ್ನೋ ಭಾಗ, ಸಂಬಂಧಗಳು ಒಡನಾಟ ಅನ್ನೋ ಭಾಗ ಅನಾಥ ಅಂತ. ಅದನ್ನು ಕೇಳೋರೇ ಇಲ್ಲ. ದುಡಿ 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 ಅಷ್ಟೆ, ಒಂದು ದಿನ ಮಡಿ ಅಂತ. ಹೀಗೆ ಯಾಕಾಯ್ತು ಅಂದ್ರೆ ಜೀವನಕ್ಕೆ ಮರ್ಯಾದೆ ಕೊಡ್ಲಿಲ್ಲ ಮಧ್ಯಕಾಲದಲ್ಲಿ. ಮಹಿಳೆಗೆ ಮರ್ಯಾದೆ ಕಡಿಮೆ ಆಯ್ತು, ಜೀವನಕ್ಕೆ ಮರ್ಯಾದೆ ಕಡಿಮೆ ಆಯ್ತು.
ಮಹಿಳೆಗೆ ನೇರವಾಗಿ ಮರ್ಯಾದೆ ಕಡಿಮೆ ಆಯ್ತು ಅನ್ನೋದಕ್ಕಿಂತ ಜಾಸ್ತಿ ಮಹಿಳೆ ಮಾಡೋ ಕೆಲಸದ ಬಗ್ಗೆ ಮರ್ಯಾದೆ ಕಡಿಮೆ ಆಯ್ತು. ಒಂದ್ ವೇಳೆ ಸಾಫ್ಟ್ವೇರ್ ಇಂಜಿನಿಯರ್ ಅಂತಂದ್ರೆ ಅಥವಾ ನಾನು ಅಡ್ವೊಕೇಟ್ ಅಂದ್ರೆ, ಡಾಕ್ಟರ್ ಅಂದ್ರೆ ಯಾವ ಮರ್ಯಾದೆ ಇರ್ತಿತ್ತೋ ಅದಕ್ಕಿಂತ ಹೆಚ್ಚಿನ ಮರ್ಯಾದೆ ನಾನು ಗೃಹಿಣಿ ಅಂತ ಇರ್ತಿದ್ರೆ ನಮ್ಮ ಹೆಣ್ಮಕ್ಳು ಈ ತರ ಹೋಗ್ತಿರ್ಲಿಲ್ಲ. ಹಾಗೆ ಹೋಗದೆ ಇದ್ದಿದ್ರೆ ಮನೆಗಳು ಮನೆಗಳಾಗಿರ್ತಿದ್ವು, ಮಕ್ಕಳು ಮಕ್ಕಳಾಗಿರ್ತಿದ್ರು, ಅಲ್ಲಿ ಎಲ್ಲವೂ ಹೇಗಿರ್ಬೇಕು ಹಾಗಿರ್ತಿತ್ತು. ಅದನ್ನು ಗಂಡಸ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಂದ್ ವೇಳೆ ಪಾತ್ರ ಹಿಂದೆ ಮುಂದೆ ಮಾಡಿದ್ರೆ ಎರಡೂ ಹಾಳಾಗ್ಬೋದು. ಎಲ್ಲರಿಗೂ ಎಲ್ಲ ಹಕ್ಕು ಇದೆ, ಮಹಿಳೆಗೂ ಯುದ್ಧ ಮಾಡೋ ಹಕ್ಕಿದೆ, ಮಿಲಿಟರಿ ಸೇರ್ಬೋದು, ಮಹಿಳೆ ಯುದ್ಧ ಮಾಡ್ಬೋದು. ದುರ್ಗೆ ಇಲ್ವಾ, ಕಾಳಿ ಇಲ್ವಾ? ಆದ್ರೆ ಯಾರಿಗೆ ಯಾವುದು ಹೊಂದಾಣಿಕೆಯೋ, ಯಾರ ಪ್ರಕೃತಿ ಯಾವುದಕ್ಕೆ ಹೆಚ್ಚು ಹೊಂದಾಣಿಕೆ ಆಗ್ತದೋ ಅದನ್ನು ಮಾಡಿದ್ರೆ ಹೆಚ್ಚು ಚಂದ ಅದು, ಹೆಚ್ಚು ಅರ್ಥಪೂರ್ಣ ಅದು, ಹೆಚ್ಚು ಸೊಗಸು ಅಂತ. ಅವಳ ಕೋಮಲ ಪ್ರಕೃತಿಗೆ, ಅವಳ ಕೋಮಲ ಹೃದಯಕ್ಕೆ ಮತ್ತು ಅವಳಿಗಿರುವ ಆ ಒಂದು ಒಂದು ಮಮತೆ ಇದೆಯಲ್ಲ, ಆ ಮಮತೆ ಪುರುಷನಿಗೆ ಬರೋದಿಲ್ಲ. ಹಾಗಾಗಿ ಮದುವೆ ಮಾಡಿ ಕೊಡೋದನ್ನ ಪದ್ಧತಿ ಸ್ತ್ರೀಯನ್ನ, ಈ ಪುರುಷರನ್ನು ಮದುವೆ ಮಾಡಿ ಕೊಡೋದಂತಿಲ್ಲ. ಯಾಕಿಲ್ಲ ಅಂದ್ರೆ ಅವರಲ್ಲಿ ಆ ಅರ್ಹತೆ ಕಡಿಮೆ ಅಂತ. ಅಂದ್ರೆ ಈ ಮನೆಯಲ್ಲಿರ್ತಕ್ಕಂಥ ತನ್ನತನವನ್ನು ಬಿಟ್ಟುಕೊಟ್ಟು ಆ ಮನೆಗೆ ಹೋಗಿ ಅದನ್ನು ತಂದಾಗಿಸ್ಕೊಳ್ತಕ್ಕಂಥದ್ದು, ಇದೊಂದು ಬಗ್ಗೆ ಸನ್ಯಾಸ ಅಂತ ಹೇಳ್ತೇವೆ ನಾವು ಯಾವಾಗಲೂ. ಯಾಕೆಂದ್ರೆ ಒಂದು ಮಿನಿ ಸನ್ಯಾಸ ತರ ಇದೆ ನೋಡಿ ಅದು. ಅವಳ ಮನೆ ತೊರೆದು ಬರ್ತಾಳೆ, ತವ್ರ ಮನೆ, ತಂದೆ ತಾಯಿ, ಅಕ್ಕ ತಮ್ಮ, ಅಣ್ಣ ತಂಗಿ ಎಲ್ಲ ತೊರೆದು ಬರ್ತಾಳೆ. ಹಾಗೆ ಹೋಗಿ ತನ್ನದಲ್ಲದೆ ಇದನ್ನು ತಂದಾಗಿಸ್ಕೊಳ್ತಕ್ಕಂಥದ್ದು, ತನ್ನವರಲ್ಲದೆ ಇರೋರನ್ನು ತನ್ನವರಾಗಿಸ್ಕೊಳ್ತಕ್ಕಂಥದ್ದು ಅಂತ ಅರ್ಹತೆ ಅವಳಿಗಿದೆ ಅಂತ. ಹಾಗಾಗಿ ಅವಳೇ ಮನೆ, ಗೃಹಿಣಿ ಗೃಹ ಮುಚ್ಯತೆ ಅಂತ. ಅವಳಿಲ್ದಿದ್ರೆ ಮನೆ ಅಲ್ಲ. ಒಂದು ಒಬ್ಬ ಸನ್ಯಾಸಿಯೋ ಒಬ್ಬೊಬ್ರು ಬ್ರಹ್ಮಚಾರಿಯೋ ಮನೆ ಮಾಡ್ಕೊಂಡಿದ್ದ ಮಾತ್ರಕ್ಕೆ ಅವ್ನು ಗೃಹಸ್ಥ ಆಗೋದಿಲ್ಲ ಅಂತ. ಈ ಗೃಹ ಅಂದ್ರೆ ಮನೆ ಅಂತ ನೀವು ಬರೀ ಕೋಶದ ಅರ್ಥ ತಗೊಂಡ್ರೆ, ಗೃಹಸ್ಥ ಅಂದ್ರೆ ಮನೇಲಿರೋನು. ಮನೆ ಬ್ರಹ್ಮಚಾರಿ ಇರ್ಬೋದು, ಸನ್ಯಾಸಿ ಇರ್ಬೋದು, ವಾನಪ ಯಾರು ಬೇಕಾದ್ರೂ ಇರ್ಬೋದು ಮನೆ ಒಳಗಡೆಗೆ, ಅಂದ ಮಾತ್ರಕ್ಕೆ ಅವ್ನು ಗೃಹಸ್ಥ ಆಗಲಿಲ್ಲ ಅಂತ. ಗೃಹಿಣಿ ಇದ್ರೆ ಮಾತ್ರ ಗೃಹಸ್ಥ ಅಂತ. ಯಾಕೆಂದ್ರೆ ಮನೆ ಅಂತ ಆಗೋದೇ ಅವಳಿದ್ರೆ ಅಂತ. ಯಾಕೆ ನಮ್ಮಲ್ಲಿ ಇಂಥ ವಾತಾವರಣ ಬಂತು, ಅವಳು ಮನೆ ಬಿಡೋ ತರ ಯಾಕಾಯ್ತು ಅಂತ. ಅವಳಲ್ಲದಿದ್ರೆ ಯಾರು ನೋಡುವರು ಅದನ್ನ ಅಂತ. ಆ ಭಾಗವನ್ನು ಯಾರು ತುಂಬಲಿಕ್ಕೆ ಸಾಧ್ಯ ಇಲ್ಲ. ಅವಳು ಹೇಗೆ ತುಂಬ್ತಾ ಇದ್ಳು ಅದನ್ನ, ಮನೆಯನ್ನ, ಹಾಗೆ ಯಾರೂ ತುಂಬಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಇಡೀ ಸಮಾಜ ಅಸ್ತವ್ಯಸ್ತ ಆಗಿದ್ರೆ, ಇಡೀ ವ್ಯವಸ್ಥೆ ತಳಮಳವಾಗಿದ್ರೆ ಕಾರಣ ಅವಳಿಗೆ ಅವಳ ಜಾಗ ಇಲ್ಲ ಅಂತ. ಮಹಿಳೆಗೆ ಮಹಿಳೆ ಜಾಗ ಇಲ್ಲ. ಆ ಮಹಿಳೆ ಜಾಗ ಯಾವುದಾಗಿತ್ತು ಅದಕ್ಕೆ ನಿರಂತರ ಅಪಮಾನ ಆಯ್ತು ಅದಕ್ಕೆ. ಅದರ ಫಲವಾಗಿ ನಾನು ಕಲಿತೇನೆ, ನಾನು ಮಾಡ್ತೇನೆ ಅಂತ ಹೊರಟ್ಲು. ನೀ ಏನ್ ಮಾಡ್ತೇನೆ, ನಾನು ಅದನ್ನೇ ಮಾಡ್ತೇನೆ ಅಂತ ಅವಳು ಹೊರಟ್ಲು ಹೊರಗಡೆಗೆ. ಇದರಲ್ಲಿ ಮರ್ಯಾದೆ ಇಲ್ವಾ, ಅದ್ರಲ್ಲಿ ಮರ್ಯಾದೆ ಇದೆಯಾ, ಅದನ್ನೇ ಮಾಡ್ತೇನೆ ಹೊರಟ್ರೆ ತಪ್ಪಲ್ಲ ಅದೇನು ಅಂತ. ಅವಳ ಕಡೆಯಿಂದ ಸಹಜ ಅದು ಅಂತ. ಇಡೀ ಸಮಾಜ ಅದರ ಫಲ ಅನುಭವಿಸ್ಬೇಕು ಅಂತ ಅಂತ ಸ್ಥಿತಿ ಇದೆ. ನಮ್ಮ ಬದುಕು ಹಣ ಸಂಪಾದನೆ ಹೊರಗಡೆ ಹೋಗಿ ದುಡಿತೇವಲ್ಲ ಅದಲ್ಲ ಅಂತ. ಅದನ್ನ ಅದು ಯಾರು ಹೃದಯದಿಂದ ಮಾಡ್ತಾರೆ ಅದನ್ನ, ಆತ್ಮದಿಂದ ಮಾಡ್ತಾರೆ ಅದನ್ನ, ಹಣಕ್ಕಾಗಿ ಮಾಡ್ತಾರೆ ಅದನ್ನ, ಹೊರಗಡೆ ಹೋಗಿ ಇದಕ್ಕಾಗಿ ಅದನ್ನು ಮಾಡ್ತಾರೆ, ಮನೆಗೋಸ್ಕರ ಬದುಕಿಗೋಸ್ಕರ ಅದನ್ನು ಮಾಡ್ತಾರೆ. ಯಾಕೆ ಅದು ಮುಖ್ಯ ಆಯ್ತು, ಯಾಕೆ ಇದು ಗೌಣ ಆಯ್ತು?
ಅಲ್ಲೇ ಇದೆ ಎಲ್ಲ ಸಮಸ್ಯೆಗಳ ಮೂಲ. ನಮ್ಮ ನೆಮ್ಮದಿ ಹಾಳಾಗಿದ್ದು ಅಲ್ಲಿಂದಲೇ. ಇಡೀ ಸಾಮಾಜಿಕ ವ್ಯವಸ್ಥೆ, ಕೌಟುಂಬಿಕ ವ್ಯವಸ್ಥೆ ಹದಗೆಟ್ಟಿದ್ದು ಅಲ್ಲಿಂದಲೇ. ಹಾಗಾಗಿ ಮತ್ತೆ ನಾವು ಮನೆಗೆ ಮರಳಬೇಕು.